ರಾಮನಗರ ಜಿಲ್ಲೆಯ 100ಕ್ಕೂ ಹೆಚ್ಚು ಕೆರೆಗಳು ಇವತ್ತು ತುಂಬಿಲ್ಲದೆ ಇರುವಂಥದ್ದು ಅತ್ಯಂತ ದುರದೃಷ್ಟಕರ. ಮಂಡ್ಯ ಜಿಲ್ಲೆಯ ರೈತರಿಗೆ ಬಿತ್ತನೆ ಬೀಜನ ಕೊಟ್ಟಿದ್ದಾರೆ, ಆದರೆ ನೀರೆಲ್ಲಿ ಅಂತ ಕೇಳುವಂಥ ಪರಿಸ್ಥಿತಿ ಬಂದಿದೆ. ಹಾಗೆ ಇವತ್ತು ರಾಮನಗರ ಜಿಲ್ಲೆಯ HD Deve Gowda barrage ತುಂಬಿದೆ, ಆದರೆ ಅಲ್ಲಿನ ನೀರನ್ನು ಬೇರೆ ಕಡೆ ಡಂಪ್ ಮಾಡಲಿಕ್ಕೆ ಅಧಿಕಾರಿಗಳ ಆಸಕ್ತಿ ಆಗ್ತಿಲ್ಲ. ನೀರಾವರಿ ಸಚಿವರಾದಿಯಾಗಿ ಕೇಂದ್ರದ ಅಲ್ಲಿ ಹೋಗಿ ತಮ್ಮ ಅಧಿಕಾರಕ್ಕೋಸ್ಕರ ಕಿತ್ತಾಡ್ತಾ ಇದ್ದಾರೆ. ಆದರೆ ಕಾವೇರಿ ಕೊಳ್ಳದ ಜನ ಇವತ್ತು ನೀರಿಗಾಗಿ ಅಪಪಿಕೆಯನ್ನು ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ 67 TMC ಸಾಮರ್ಥ್ಯದ ಅಣೆಕಟ್ಟನ್ನು ಮೇಕೆದಾಟು ಬಳಿ ನಿರ್ಮಾಣ ಮಾಡಬೇಕು, ಸತ್ಯಗಾಲ ಯೋಜನೆಯನ್ನು ಪೂರ್ಣಗೊಳಿಸಬೇಕು, ಮಂಡ್ಯ ಮತ್ತು ರಾಮನಗರದ ಎಲ್ಲ ಕೆರೆಗಳನ್ನು ಕೂಡಲೇ ತುಂಬಿಸಬೇಕು, CWC ಬೇಗ ಮೀಟಿಂಗ್ ಕರೆಸಿ ನಮ್ಮ ಜಲದ ಹಕ್ಕನ್ನು ಪಡ್ಕೋಬೇಕು ಅಂತೇಳಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಇವತ್ತು ಫ್ರೀಡಂ ಪಾರ್ಕಲ್ಲಿ ಧರಣಿ ಮಾಡ್ತಾ ಇದೆ.
ಸರ್, ಈಗ ಸರ್ಕಾರದಿಂದ ಏನು ಭರವಸೆ ಸಿಗ್ತದೆ ಸರ್? ಈಗ ಸರ್ಕಾರಿ ಅಧಿಕಾರಿಗಳು ಬಂದಾಗ
ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರು ಕೇಂದ್ರದ ಡೆಲ್ಲಿಗೆ ಹೋಗಿರೋದ್ರಿಂದ ಪೂರ್ಣವಾಗಿ ನಮಗೆ ಲಭ್ಯತೆ ಇಲ್ಲದೆ ಇರೋದ್ರಿಂದ ಅವರು ಏನು ಹೇಳಿದ್ದಾರೆ, ನಾವು ಮಂತ್ರಿಗಳ ಮುಂದೆ ನಾವು ಅಹವಾಲನ್ನ ಇಡ್ತೇವೆ, ಬೇಗ ಕಾವೇರಿ ಸಭೆಯನ್ನು ಕರೀಲಿಕ್ಕೆ ಹೇಳ್ತೇವೆ ಮತ್ತು ಏನು ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆಯೋ ರಾಮನಗರ ಜಿಲ್ಲೆಯ ನೀರು ತುಂಬಿಸಲಿಕ್ಕೆ ಅದನ್ನು ತಕ್ಷಣವಾಗಿ ನಾವು ಕ್ರಮ ತಗೋತೇವೆ ಅಂತೇಳಿ ಸ್ಪಷ್ಟವಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಮನವಿಯನ್ನು ಕೂಡ ಕೊಟ್ಟಿದ್ದೇವೆ. ಒಂದು ವೇಳೆ ಅವರು ಈ ಮಾತಿಗೆ ತಪ್ಪಿದರೆ ಮತ್ತೆ ಚಳುವಳಿಯನ್ನು ನಾವು ಮುಂದುವರಿಸ್ತೀವಿ ಅಂತ ಕೂಡ ಅವ್ರು ಹೇಳಿದ್ದಾರೆ.
ಸರಿ, ಅಧಿಕಾರಿಗಳ ಸಮಾಧಾನ ಸ್ಯಾಟಿಸ್ಫೈಡ್ ಆಗಿದೆ?
ನಮಗೆ ಮಂತ್ರಿಗಳು ಬರಬೇಕಾಗಿತ್ತು, ನಮ್ಮ ಅಹವಾಲು ತಗೋಬೇಕಾಗಿತ್ತು, ಇದ್ರ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು. ಆದರೆ ಇವತ್ತು ಇಬ್ಬರು ಪ್ರಮುಖರು ಗೈರಾಗಿರೋದ್ರಿಂದ ಒಂದಿಷ್ಟು ಸಮಾಧಾನ ನಾವು ಪಟ್ಕೋಬೇಕಾಗ್ತದೆ. ಸಮಾಧಾನ ಆಗಲಿಲ್ಲ. ಹೋರಾಟ ನಮ್ಗೆ ಇವತ್ತು ನೀರು ಬಿಡಿಸೇ ಹೋಗ್ಬೇಕು. ಇಲ್ಲಿಂದ ನಾವು ಕಾವೇರಿಯ ಮಂಡ್ಯ ಜಿಲ್ಲೆಯ ಕೆರೆಗಳಿಗೆ, ರಾಮನಗರದ ಜಿಲ್ಲೆಯ ಕೆರೆಗಳಿಗೆ ನೀರು ತುಂಬುವ ಆದೇಶವನ್ನು ಪಡೆದೇ ಹೋಗಬೇಕು ಅಂತ ಮಾಡಿದ್ವಿ. ಆದರೆ ಇವತ್ತು ಅನಿವಾರ್ಯವಾಗಿ ನಾವು ಸಮಾಧಾನ ಪಡ್ಕೊಂಡು ಹೋಗ್ತಾ ಇದ್ದೀವಿ.